ಸಾಧಾರಣ ಕಾಲದ ಹನ್ನೆರಡನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಸುಳ್ಳು ಪ್ರವಾದಿಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಹೊರಗೆ ಕುರಿಯ ವೇಷದಲ್ಲಿ ಬಂದರೂ ಒಳಗೆ ಅವರು ಕಿತ್ತು ತಿನ್ನುವ ತೋಳಗಳು. ಅವರ ವರ್ತನೆಯಿಂದ ನೀವು ಅವರನ್ನು ಗುರುತು ಹಚ್ಚುವಿರಿ. ಮುಳ್ಳು ಕಳ್ಳಿಯಲ್ಲಿ ದ್ರಾಕ್ಷಿ ಕೊಯ್ಯುವುದುಂಟೆ? ಮದ್ದುಗುಣಿಕೆಯಲ್ಲಿ ಅಂಜೂರ ಕೀಳುವುದುಂಟೆ? ಅದರಂತೆಯೇ ಒಳ್ಳೆಯ ಮರ ಒಳ್ಳೆಯ ಹಣ್ಣನ್ನು, ಕೆಟ್ಟ ಮರವು ಕೆಟ್ಟ ಹಣ್ಣನ್ನು ಕೊಡುತ್ತದೆ. ಒಳ್ಳೆಯ ಮರ ಕೆಟ್ಟ ಹಣ್ಣನ್ನು ಕೊಡಲಾರದು, ಹಾಗೆಯೇ ಕೆಟ್ಟ ಮರ ಒಳ್ಳೆಯ ಹಣ್ಣನ್ನು ಕೊಡಲಾರದು. ಒಳ್ಳೆಯ ಫಲವನ್ನು ಕೊಡದ ಪ್ರತಿಯೊಂದು ಮರವನ್ನು ಕಡಿದು ಬೆಂಕಿಯಲ್ಲಿ ಹಾಕಲಾಗುವುದು. ಆದ್ದರಿಂದ ಸುಳ್ಳು ಪ್ರವಾದಿಗಳನ್ನು ಅವರ ನಡತೆಯಿಂದ ಗುರುತು ಹಚ್ಚುವಿರಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಇಂದು ಅನೇಕರು ಅನೇಕ ರೀತಿಯ ಮುಖವಾಡಗಳನ್ನು ತೊಟ್ಟು ತಮ್ಮ ವ್ಯಕ್ತಿತ್ವವನ್ನ ಬದಲಾಯಿಸಿ ತೋರಿಕೊಳ್ಳುವಂತಹ, ಇಲ್ಲ ತಮ್ಮ ವ್ಯಕ್ತಿತ್ವವನ್ನು ಮುಚ್ಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಇಂದಿನ ಶುಭ ಸಂದೇಶ ಹೇಳುವಂತೆ, ಕುರಿಯ ವೇಷದಲ್ಲಿ ಕಿತ್ತು ತಿನ್ನುವ ತೋಳಗಳು ನಮಗೆ ಎದುರಾಗಬಹುದು. ವೇಷ ಕುರಿಯದ್ದಾದರೂ ವ್ಯಕ್ತಿತ್ವ ತೋಳದ್ದು. ಇಲ್ಲ ಕುರಿಯಂತ ಮನೋಭಾವನೆ ಇದ್ದು ತೋರಿಕೆಗಾಗಿ ಬೇರೆ ಒಂದು ಮುಖಮಾಡ ಮುಖವಾಡವನ್ನ ಹಾಕುವವರು ನಮ್ಮ ಮಧ್ಯೆ ಇರಬಹುದು. ಮುಖವಾಡಗಳ ಜಗತ್ತು. ನನ್ನ ವ್ಯಕ್ತಿತ್ವವನ್ನ ಮುಚ್ಚಿಕೊಳ್ಳುವಂತಹ, ಇಲ್ಲ ಭಿನ್ನವಾಗಿ ತೋರ್ಪಡಿಸಿಕೊಳ್ಳುವಂತಹ ಪ್ರಯತ್ನ. ಈ ನಿಟ್ಟಿನಲ್ಲಿ ನಮ್ಮ ನೈಜತೆಯನ್ನು ಮರೆತು ಬಿಡುತ್ತೇವೆ. ನಮ್ಮ ವ್ಯಕ್ತಿತ್ವವನ್ನ ಸರಿಯಾದ ರೂಪ್ ನಿಟ್ಟಿನಲ್ಲಿ, ಸರಿಯಾದ ಹಾದಿಯಲ್ಲಿ ರೂಪಿಸುವುದನ್ನು ಮರೆತು ಬಿಡುತ್ತೇವೆ. ಆದರೆ ನಮ್ಮ ವರ್ತನೆ ಎಷ್ಟೇ ಮುಖವಾಡವನ್ನು ತೊಟ್ಟರೂ ಅದನ್ನು ಬದಲಾಯಿಸುವುದು, ಮುಚ್ಚಿಡುವುದು ಬಹಳ ಕಷ್ಟ. ಎಷ್ಟೇ ಮುಖವಾಡವನ್ನು ತೊಟ್ಟರೂ ತೋಳ ತನ್ನ ವರ್ತನೆಯನ್ನ ಬದಲಾಯಿಸಲು ಸಾಧ್ಯವಿಲ್ಲ. ತೋಳದ ವರ್ತನೆ, ತೋಳದ ವ್ಯಕ್ತಿತ್ವ ಅದರ ನಡೆಯಲ್ಲಿ, ನುಡಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಾಣಸಿಗುತ್ತದೆ. ಅದಕ್ಕೆ ಬಹಳ ವಿಶೇಷವಾದ ರೀತಿಯಲ್ಲಿ ಇಂದಿನ ಶುಭ ಸಂದೇಶ ಹೇಳುತ್ತೆ, ಮುಳ್ಳು ಕಳ್ಳಿಯಲ್ಲಿ ದ್ರಾಕ್ಷಿ ಕೊಯ್ಯುವುದುಂಟೆ, ಮದ್ದು ಗುಣಿಕೆಯಲ್ಲಿ ಅಂಜೂರ ಕೀಳುವುದುಂಟೆ? ಸಾಧ್ಯವಿಲ್ಲ. ಒಳ್ಳೆಯ ಸಸ್ಯದಲ್ಲಿ ಒಳ್ಳೆಯ ಫಲವು, ಕೆಟ್ಟ ಸಸ್ಯದಲ್ಲಿ ಕೆಟ್ಟ ಫಲವು ಕಾಣಸಿಗುತ್ತದೆ. ಒಳ್ಳೆ ಸಸ್ಯ ಕೆಟ್ಟ ಫಲವನ್ನು ನೀಡಲು ಸಾಧ್ಯವಿಲ್ಲ. ಕೆಟ್ಟ ಸಸಿಗಳು, ಕೆಟ್ಟ ಗಿಡ ಮರಗಳು ಒಳ್ಳೆಯ ಹಣ್ಣನ್ನು ನೀಡಲು ಸಾಧ್ಯವಿಲ್ಲ. ಅದಕ್ಕೆ ಹೇಳಿದ್ದು, ಎಷ್ಟೇ ಮುಖವಾಡವನ್ನು ತೊಟ್ಟರೂ ನಮ್ಮ ವರ್ತನೆಯನ್ನ ಆ ಮುಖವಾಡಕ್ಕೆ ಅನುಗುಣವಾಗಿ ರೂಪಿಸಿಕೊಳ್ಳುವುದು ಕಷ್ಟ. ಮುಖವಾಡ ಶಾಶ್ವತವಾದುದಲ್ಲ, ತಾತ್ಕಾಲಿಕವಾದುದು. ಆದ್ದರಿಂದ ಈ ವಿಷಯಗಳನ್ನ ಪ್ರಭು ಯೇಸು ಕ್ರಿಸ್ತರು ತಿಳಿಸುತ್ತಾ, ನಿಮ್ಮ ನಡೆ ನುಡಿ ನಿಮ್ಮ ವ್ಯಕ್ತಿತ್ವಕ್ಕೆ, ನೀವು ಪಡೆದಿರುವಂತಹ ಅನುಗ್ರಹಕ್ಕೆ, ನೀವು ದೇವರಿಂದ ಪಡೆದಿರುವಂತಹ ಆ ಶ್ರೇಷ್ಠತೆಗೆ ಅನುಗುಣವಾಗಿರಲಿ. ನಾವೆಲ್ಲರೂ ದೇವರ ಮಕ್ಕಳು, ಆದ್ದರಿಂದ ನಮ್ಮ ವರ್ತನೆ ದೇವರ ಮಕ್ಕಳಂತಿರಬೇಕು. ನಮ್ಮನ್ನು ದೇವರು ಪ್ರೀತಿಸುತ್ತಾರೆ, ಹೇರಳವಾಗಿ ಅಗಾಧವಾಗಿ ಪ್ರೀತಿಸುತ್ತಾರೆ. ಆದ್ದರಿಂದ ನೀವು ಪ್ರೀತಿಸಿ. ನಿಮಗೆ ಪ್ರೀತಿಯನ್ನು ಹೇರಳವಾಗಿ ನೀಡಲಾಗಿದೆ, ಆದ್ದರಿಂದ ಆ ಪ್ರೀತಿಯನ್ನು ನೀವು ನೀಡಿ. ನೀವು ಮುಳ್ಳಿನ ಸಸಿಗಳಲ್ಲ, ಕೆಟ್ಟದನ್ನು ಪಡೆದವರಂತವಲ್ಲ. ನಿಮ್ಮಲ್ಲಿ ಒಳಿತಿದೆ, ದೇವರು ಒಳಿತನ್ನು ನೀಡಿದ್ದಾರೆ, ಅನುಗ್ರಹವನ್ನು ನೀಡಿದ್ದಾರೆ, ಆಶೀರ್ವಾದವನ್ನು ನೀಡಿದ್ದಾರೆ. ಆದ್ದರಿಂದ ಇಂತಹ ಒಳ್ಳೆಯ ಫಲಗಳನ್ನೇ ನೀವು ದಯಪಾಲಿಸಿ ನೀಡಿರಿ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಆಹ್ವಾನ ನೀಡುತ್ತಾರೆ. ಯಾಕೆಂದರೆ ಕೆಟ್ಟ ಫಲ, ಕೆಟ್ಟ ಸಸಿ, ಕೆಟ್ಟ ಮರ ಕೊನೆಗೆ ಬೆಂಕಿಯಲ್ಲಿ ಹಾಕಲ ಹಾಕಲ್ಪಡುತ್ತದೆ. ಅದರ ಅಂತ್ಯ ಬೆಂಕಿಯಲ್ಲಿ, ಅದರ ಅಂತ್ಯ ನಾಶದಲ್ಲಿ. ಆದರೆ ಒಳ್ಳೆಯ ಫಲ ಬಿಡುವಂತಹ ಸಸಿ ಕಣಜವನ್ನ ತಲುಪುತ್ತದೆ, ಎಲ್ಲರೂ ಅದನ್ನು ಸ್ವೀಕರಿಸುತ್ತಾರೆ. ಅದರ ಅಂತ್ಯ ಭಯಾನಕವಾಗಿರುವುದಿಲ್ಲ, ಬದಲಾಗಿ ದೇವರ ಅಪ್ಪುಗೆಯಲ್ಲಿ ಒಂದಾಗುವಂತಹ ಸೌಭಾಗ್ಯ ಅದರದ್ದಾಗುತ್ತೆ. ಪ್ರೀತಿಯ ಶ್ರೋತೃಗಳೇ, ಅನೇಕ ಬಾರಿ ಕೆಟ್ಟದ್ದನ್ನು ನೋಡುತ್ತಾ ಅದರತ್ತ ವಾಲುವಂತಹ ಮನಸ್ಸಾಗಬಹುದು. ಆದರೆ ಮನಸ್ಸಿನಲ್ಲಿ ಇರಲಿ, ಕೆಟ್ಟ ಸಸಿಗಳು ಬೆಂಕಿಯಲ್ಲಿ ಬೆರೆಯುತ್ತವೆ, ಒಳ್ಳೆ ಸಸಿಗಳು ಒಳ್ಳೆಯ ಫಲವನ್ನು ನೀಡಿ ಕಣಜವನ್ನು ತುಂಬುತ್ತವೆ. ಇಂತಹ ಜೀವನ ನಮ್ಮದಾಗಲಿ. ಆಮೇನ್. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಇದು ಪುಷ್ಪಾಶ್ರಮದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ.